ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮಕರ ರಾಶಿ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳು ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಮಕರ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಉತ್ತರಾಷಾಢ, ಶ್ರವಣ, ಧನಿಷ್ಠಾ ನಕ್ಷತ್ರ ಆಗಿದ್ರೆ ನೀವೆಲ್ಲ ಮಕರ ರಾಶಿ ಜಾತಕರು. ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡಿ. ಧನಿಷ್ಠ ಒಂದು ಎರಡು ಪಾದಗಳು. ಈ ತಿಂಗಳಲ್ಲಿ ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಗರ ಪಂಚಮಿ, ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ವರಮಹಾಲಕ್ಷ್ಮಿ ವ್ರತ, ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀಕೃಷ್ಣ ಜಯಂತಿ. ಹಾಗಾದ್ರೆ ನೋಡೋಣ ಮಕರ ರಾಶಿಯವರಿಗೆ ಗ್ರಹಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಶುಕ್ರ ಇಪ್ಪತ್ನಾಲ್ಕನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಕರ ರಾಶಿಯವರಿಗೆ ಶುಕ್ರ ಯೋಗಕಾರಕ, ಪಂಚಮಾಧಿಪತಿ, ತ್ರಿಕೋನಾಧಿಪತಿ ಮತ್ತು ದಶಮಾಧಿಪತಿ ಆಗಿ ಶುಕ್ರ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ಭಾಗ್ಯಸ್ಥಾನದಲ್ಲಿ ಶುಕ್ರ ಸಂಚಾರ ಆಗ್ಬೇಕಾದ್ರೆ ದೇವಿಯ ಆರಾಧನೆ ಮಾಡಿದ್ರೆ ನಿಮ್ಗೆ ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. ಶುಕ್ರ ನೀಚನಾಗ್ಬಿಡ್ತಾನೆ, ಬಲಿಷ್ಠ ಇಲ್ದಂಗ ಆಗ್ತಾನೆ. ಬಲಿಷ್ಠ ಮಾಡ್ಕೊಳ್ಳಿ, ತಂದೆಗೆ ಗೌರವವನ್ನ ಕೊಡಿ, ಗುರುಗಳಿಗೆ ಗೌರವವನ್ನ ಕೊಡಿ, ನಿಮ್ಮ ಕುಲದೇವರ ಆರಾಧನೆಯನ್ನ ಮಾಡಿ. ಅವಾಗ ಮಕರ ರಾಶಿಯವರಿಗೆ ಶುಕ್ರ ಅಷ್ಟಮದಲ್ಲಿದ್ರೂ ಕೂಡ ಶುಭ ಫಲ ಕೊಡ್ತಾನೆ. ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೂ ಕೂಡ ಶುಭ ಫಲಗಳನ್ನ ಕೊಡ್ತಾನೆ. ಯಾರಿಂದ ಭಾಗ್ಯೋದಯ ಆಗುತ್ತೆ? ನಿಮ್ಮ ತಂದೆಯಿಂದ ನಿಮ್ಗೆ ಭಾಗ್ಯೋದಯ, ಅಥವಾ ನೀವು ಆರಾಧನೆ ಮಾಡುವಂತಹ ನಿಮ್ಮ ಕುಲದೇವರಿಂದ ನಿಮ್ಗೆ ಲಕ್ಕು ಅನ್ನೋದು ಸ್ಟಾರ್ಟ್ ಆಗ್ಬಿಡುತ್ತೆ ಮಕರ ರಾಶಿಯವರಿಗೆ. ಅಥವಾ ಸ್ತ್ರೀಯಿಂದ ಅದೃಷ್ಟ ಅನ್ನೋದು ಕೆಲವರಿಗೆ ಪ್ರಾಪ್ತಿಯಾಗ್ಬಿಡುತ್ತೆ. ಹಾಗಾದ್ರೆ ಶುಕ್ರ ಒಂಬತ್ತನೇ ಮನೆಯಲ್ಲಿದ್ದಾಗ ಇಂಟರ್ನ್ಯಾಷನಲ್ ಟೂರ್ಸ್ ಮಾಡ್ತೀರಾ ಅಂತ ಕೇಳಿದಾಗ ಎಸ್, ನೀವು ಫಾರಿನ್ ಹೋಗಕ್ಕೆ ಹಣಕಾಸಿನ ವ್ಯವಸ್ಥೆಗಳು ಆಗುತ್ತೆ ಅನ್ನೋದನ್ನ ಶುಕ್ರ ತೋರಿಸ್ತಾನೆ. ಶುಕ್ರ ನವಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಹೆಸರು ಮಾಡ್ತೀರಿ, ಅಭಿವೃದ್ಧಿಯನ್ನ ಹೊಂದುತ್ತೀರಿ, ನೂತನವಾದ ವಸ್ತ್ರಗಳನ್ನ ಧರಿಸ್ತೀರಿ, ನೂತನ ವಸ್ತ್ರ ಮತ್ತೆ ಆಭರಣಗಳು.
ಅಲ್ವಾ? ಭಾರತ ದೇಶದಲ್ಲಿ ಚಿನ್ನ ಎಲ್ಲಿದೆ ಅಂದ್ರೆ ಮನೆ ಮನೆಯಲ್ಲಿದೆ. ಯಾಕಂದ್ರೆ ನಮ್ಮ ಭಾರತೀಯರು ಅಷ್ಟು ಆಭರಣ ಪ್ರಿಯರು. ವೈಭವಯುತವಾದ ವಸ್ತುಗಳನ್ನ ಖರೀದಿ ಮಾಡ್ತೀರಿ. ಆದಾಯ ಅನ್ನೋದು ಹರಿದು ಬರುತ್ತೆ, ಶಾಶ್ವತವಾಗಿ ಆದಾಯ ಹರಿದು ಬರುತ್ತೆ, ನಿಲ್ಲದ ಆದಾಯ. ಮಕರ ರಾಶಿಯವರಿಗೆ ಶುಕ್ರ ಎಷ್ಟನೇ ಮನೆ ಅಧಿಪತಿ? ನಾಲ್ಕನೇ ಮನೆ ಅಧಿಪತಿ. ನಿಮ್ಗೆ ಎಲ್ಲಿಂದ ಆದಾಯ ಬರುತ್ತೆ? ಮನೆಯಿಂದ ಆದಾಯ. ಮನೆಯಿಂದ ಏನು? ಮನೆ ಬಾಡಿಗೆಗಳಿಂದ ಆದಾಯ. ಮತ್ತೆ ನಿಮ್ಗೆ ಎಲ್ಲಿಂದ ಲಾಭ ಬರುತ್ತೆ? ಪ್ಲೇಸ್ ಆಫ್ ಬರ್ತ್, ನೀವೆಲ್ಲಿ ಹುಟ್ಟಿದಿರೋ ಆ ಜಾಗದಿಂದ ನಿಮಗೆ ಲಾಭ. ಆಮೇಲೆ ಈಗ ಭಾಗ್ಯಸ್ಥಾನದಲ್ಲಿರೋದ್ರಿಂದ ಏನ್ ಮಾಡ್ತೀರಿ? ನೀವು ಫಾರಿನಲ್ಲಿ ದುಡ್ಡು ಚೆನ್ನಾಗಿ ಸಂಪಾದನೆ ಮಾಡಿ ಭಾರತ ದೇಶಕ್ಕೆ ಹಣವನ್ನ ವರ್ಗಾವಣೆ, ಟ್ರಾನ್ಸ್ಫರ್ ಮಾಡ್ತೀರಿ. ಹಣವನ್ನ ಕೂಡಾಕಿ ತಾಯಿ ತಂದೆಗೆ, ತಾಯಿಗೆ ಅದರಲ್ಲೂ ಎಸ್ಪೆಷಲ್ ಆಗಿ ತಂದೆಗೆ ನೀವು ಹಣವನ್ನ ಕಳಿಸುವಂತಹ ಕೆಲಸವನ್ನ ಮಕರ ರಾಶಿಯವರು ಮಾಡ್ತೀರಿ. ಅಖಂಡ ದೈವಭಕ್ತಿ, ಕೇತು ಬೇರೆ ಇದ್ದಾನೆ. ಆಮೇಲೆ ದೇವರ ಮೇಲೆ ಅಪಾರ ವಿಶ್ವಾಸ. ಯಾಕೆಂದ್ರೆ ದೇವರ ಹತ್ರ ಕೇಳಿದ ತಕ್ಷಣ ದೇವರು ಒಳ್ಳೇದ್ ಮಾಡ್ಬಿಟ್ರೆ ನಮ್ಗೆ ದೇವರ ಮೇಲೆ ಬಹಳ ವಿಶ್ವಾಸ ಬರುತ್ತೆ. ಗುಪ್ತ ಸ್ಥಳಗಳಿಗೆ ಯಾತ್ರೆಯನ್ನ ಮಾಡ್ತೀರಿ, ದಾನ ಧರ್ಮಗಳನ್ನ ಮಾಡ್ತೀರಿ. ನಿಮಗೆ ಮತ್ತು ನಿಮ್ಮ ತಂದೆಗೆ ಉತ್ತಮವಾದ ಕಾಲ. ವಿದೇಶ ಮತ್ತು ಪರಸ್ಥಳಕ್ಕೆ ಹೋಗುವ ಅವಕಾಶ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ಗುರುಜಿ, ನಾನು ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀನಿ, ನಮ್ಮ ಕಂಪ್ನಿನಲ್ಲಿ ನಾನು ತುಂಬಾ ಇಂಟೆಲಿಜೆಂಟ್, ನನಗಿಂತ ಜೂನಿಯರ್ನ ಫಾರಿನ್ ಕಳಿಸಿದ್ದಾರೆ, ನನ್ನ ಕಳಿಸಿಲ್ಲ ಅಂತೀರ. ನೋಡಿ, ಶುಕ್ರ ಭಾಗ್ಯಸ್ಥಾನದಲ್ಲಿ ಬಂದಾಗ ನಿಮ್ಮ ಜನ್ಮಸ್ಥಳವನ್ನ ಬಿಡುವಂತಹ ಸಮಯ ಅನ್ನೋದು ಕೂಡ ಆರಂಭ ಆಗ್ಬಿಡುತ್ತೆ. ಅದರಲ್ಲೂ ಶುಕ್ರ ಮಹಾದಶೆ ನಡೀತಾ ಇದ್ರೆ. ಹಾಗಾದ್ರೆ ಮಕರ ರಾಶಿಯವರು ಯಾವ ವಿಚಾರದಲ್ಲಿ ಎಚ್ಚರವಾಗಿರ್ಬೇಕು? ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ಅಷ್ಟಮ ಭಾವದಲ್ಲಿ ಸಂಚಾರ. ಸೂರ್ಯ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ಸಂಚಾರ. ಅಪಘಾತಗಳಾಗ್ಬೋದು, ಎಚ್ಚರ. ಯಾಕಂದ್ರೆ ಅಷ್ಟಮ ಅಂದ್ರೆ ಆಯುಷ್ಯನ ಸ್ಥಾನ, ಮರಣದ ಸ್ಥಾನ. ಯಾವ ರೀತಿ ಮರಣ ಬರುತ್ತೆ ಅನ್ನೋದನ್ನ ನಾವು ಜಡ್ಜ್ ಮಾಡ್ಬೇಕು. ಸೂರ್ಯನನ್ನ ಶನಿ ನೋಡ್ತಾ ಇದ್ದಾನೆ. ಅದಕ್ಕೆ ಮಕರ ರಾಶಿಯವರು ಲೋಹಗಳಿಂದ, ಕಬ್ಬಿಣದಿಂದ ಕೆಲವರಿಗೆ ತೊಂದರೆಗಳು ಕೂಡ ಆಗ್ಬೋದು. ತಂದೆಗೂ ಕೂಡ ತೊಂದರೆ ಆಗ್ಬೋದು, ಪ್ರಯಾಣಗಳಲ್ಲಿ ತೊಂದರೆ ಆಗ್ಬೋದು, ಅಥವಾ ಅಪಘಾತಗಳು ಕೂಡ ಆಗ್ಬೋದು. ಎಚ್ಚರ. ರಾಜಭಯ ಅನ್ನೋದಿರುತ್ತೆ. ರಾಜಭಯ ಈಗ ಯಾರು ರಾಜರಿದ್ದಾರೆ ಗುರುಜಿ ಅಂದ್ರೆ ಸರ್ಕಾರದ ಭಯ ಅಲ್ವಾ? ನಮಗ್ ಗೊತ್ತಿಲ್ಲದೆ, ಸರ್ಕಾರ ಗೊತ್ತಿಲ್ಲದೆ ಎಲ್ಲೋ ದುಡ್ಡಿಟ್ಟಾಗ ಏನಾಗುತ್ತೆ, ಎಲ್ಲ ಹಣ ಅವ್ರು ಜಪ್ತು ಮಾಡ್ಕೊಂಡ್ಬಿಡ್ತಾರೆ, ಅವಾಗ ಭಯ ಅಲ್ವಾ? ಹೀಗೆ ಏನೇನೋ ತೊಂದರೆಗಳನ್ನ ಸೂರ್ಯ ಅಷ್ಟಮ ಭಾವದಲ್ಲಿ ಇದ್ದಾಗ ಕೊಡ್ತಾನೆ. ವಾದ ವಿವಾದಗಳಾಗೋದು, ಆಯುಷ್ಯಗೆ ತೊಂದರೆಗಳಾಗುವಂಥದ್ದು.
ಅದಕ್ಕೆ ಮಕರ ರಾಶಿಯವರು ಪರಿಹಾರನೂ ಕೂಡ ಆಮೇಲೆ ಹೇಳ್ತೀನಿ ನಾನು, ವಿಡಿಯೋ ಕೊನೆಯವರೆಗೂ ನೋಡ್ತಾ ಹೋಗಿ. ಯಾಕಂದ್ರೆ ಆಯುಷ್ಯನ ಸ್ಥಾನಾಧಿಪತಿ ಆಯುಷ್ ಸ್ಥಾನದಲ್ಲೇ ಬಂದಾಗ, ಅದು ಸೂರ್ಯ ಬೇರೆ ಅಷ್ಟಮಾಧಿಪತಿ ನಿಮಗೆ ಅಷ್ಟಮ ಭಾವದಲ್ಲಿ ಬಂದಾಗ ಅದು ಶನಿ ದೃಷ್ಟಿ ಇರೋದ್ರಿಂದ ಬಹಳ ವಾಹನ ಚಾಲಕರು ಬಹಳ ಎಚ್ಚರವಾಗಿ ವೆಹಿಕಲ್ನ ಡ್ರೈವ್ ಮಾಡಬೇಕು. ಆಮೇಲೆ ಬುಧ ಸಪ್ತಮ ಭಾವದಲ್ಲಿ ಕರ್ಕ ರಾಶಿಯಲ್ಲಿ ವಕ್ರಿಯಾಗ್ಬಿಡ್ತಾನೆ. ಆರನೇ ಮನೆ ಅಧಿಪತಿ, ಭಾಗ್ಯಾಧಿಪತಿ, ರೋಗ, ಋಣ ರೋಗಾದಿ, ದಾರಿದ್ರ, ಅಪಮೃತ್ಯು, ಭಯ, ಶೋಕ, ಮನಸ್ತಾಪ ನಶ್ಯಂತು ಅಂತೀವಿ. ಆರನೇ ಮನೆ ಅಂದ್ರೆ ಋಣ ರೋಗಾದಿ ಪಾಪಕೃತ್ಯ ಅಂತೀವಿ. ಅಂತಹ ಮನೆ ಅಧಿಪತಿ ಏಳನೇ ಮನೆಗೆ ಬಂದಾಗ ವಿವಾಹ ಜೀವನದಲ್ಲಿ ಏರುಪೇರುಗಳಾಗ್ಬೋದು. ನಿಮ್ಮ ಸಂಗಾತಿಯಿಂದ ನಿಮಗೆ ಸಪ್ರೇಷನ್ ಆಗ್ಬಿಡ್ಬೇಕು ಅನ್ನುವಂತಹ ಪರಿಸ್ಥಿತಿ ಉದ್ಭವ ಆಗ್ಬೋದು. ಎಚ್ಚರ. ಅವಾಗೇನಾಗುತ್ತೆ, ಮಾನಸಿಕ ಚಿಂತೆ ಜಾಸ್ತಿ ಆಗುತ್ತೆ, ಗೃಹದಲ್ಲಿ ಶಾಂತಿ ಇರಲ್ಲ, ಕೆಲವು ಸಮಯದಲ್ಲಿ ಚರ್ಮ ವ್ಯಾಧಿಗಳಿಂದ ಸಮಸ್ಯೆಗಳನ್ನ ಅನುಭವಿಸ್ಬೋದು. ಕೆಲವರು ಲೈಂಗಿಕ ಸುಖ ಭೋಗವನ್ನ ಕೆಳದರ್ಜೆಯ ಜನರಿಂದ ಪಡೆದು ಸಂತೋಷವನ್ನ ಪಡಬೇಕಾಗತ್ತೆ. ಆಗಾಗ ಕಲಹಗಳು ಕೂಡ ಆಗ್ಬೋದು. ಅಥವಾ ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ನಿಮ್ಮ ಪತ್ನಿಗೆ ತೊಂದರೆ, ನೀವು ಸ್ತ್ರೀಯರಾಗಿದ್ದರೆ ನಿಮ್ಮ ಪತಿಗೆ ಕಂಟಕ ತೊಂದರೆಗಳನ್ನ ಕಂಡು ಬರ್ತಾ ಇದೆ. ಮಕರ ರಾಶಿಯವರು ಕೂಡ ಎಚ್ಚರವನ್ನ ವಹಿಸಬೇಕು ಆಗಸ್ಟ್ ತಿಂಗಳಲ್ಲಿ. ಬುಧ ಶುಭ ಫಲಗಳನ್ನ ಕೊಡಲ್ಲ, ಸೂರ್ಯನು ಕೂಡ ಶುಭ ಫಲಗಳನ್ನ ಕೊಡಲ್ಲ. ಹಾಗಾದ್ರೆ ಮಂಗಳ ಇಪ್ಪತ್ತಾರನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆರನೇ ಮನೆಗೆ ಸಂಚಾರ ಆಗ್ತಾನೆ. ಪಂಚಮದಿಂದ ಆರನೇ ಮನೆ. ಆದ್ರೆ ಮಂಗಳ ಇಪ್ಪತ್ತಾರನೇ ತಾರೀಕುವರೆಗೂ ವೆಯ್ಟ್ ಮಾಡಿ, ಇಪ್ಪತ್ತಾರನೇ ತಾರೀಕು ಮೇಲೆ ನಿಮಗೆ ಜಾಕ್ಪಾಟ್, ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. ಶತ್ರುಗಳ ಮೇಲೆ ಗೆಲುವು ಸಾಧಿಸ್ತೀರಿ, ಅವಿವಾಹಿತರಿಗೆ ವಿವಾಹ ಯೋಗ ಉಂಟಾಗುತ್ತೆ, ಅಂತಸ್ತು ಪ್ರಾಪ್ತಿಯಾಗುತ್ತೆ, ದಾನ ಧರ್ಮಗಳನ್ನ ಮಾಡ್ತೀರಿ, ಸಕಲ ಕಾರ್ಯಗಳಲ್ಲಿ ಕೀರ್ತಿ ವಿಜಯ ಅವೆಲ್ಲ ಪ್ರಾಪ್ತಿಯಾಗಬೇಕಾದ್ರೆ ನೀವು ಇಪ್ಪತ್ತಾರು ಈ ತಿಂಗಳು ಎಂಟವರೆಗೂ ಇಪ್ಪತ್ತಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇಲೆ ಮಂಗಳ ಗ್ರಹ ಲಾಭಾಧಿಪತಿ, ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸುವಂತ ಪತಿ, ರೋಗಗಳ ಮೇಲೆ ಗೆಲುವು ಸಾಧಿಸಬೇಕಾದ್ರೆ ಇಪ್ಪತ್ತಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಒಳ್ಳೇದಾಗುತ್ತೆ. ಪ್ರಿಯ ವೀಕ್ಷಕರೇ, ನೀವೆಲ್ಲ ವಿದ್ಯಾರ್ಥಿಗಳಾಗಿದ್ರು ಕೂಡ ಬಹಳ ಎಚ್ಚರವಾಗಿರಿ. ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಶಾಂತಿ ಮಂತ್ರವನ್ನು ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಿಮಗೆ ಸುಖ ಶಾಂತಿ, ನಿಮ್ಮ ಜೀವನ ಸಾರ್ಥಕವಾಗಿ ನಿಮಗೆ ಶುಭ ಆಗಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಹೊಸಬರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ.